ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. MDH Chunky chaat masala ಲೈಫಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S MDH MDH.
ನನ್ನ ಕುರ್ಚಿ ಅಲುಗಾಡ್ತಿಲ್ಲ, ಈಗಲೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಖಡಕ್ ಸಂದೇಶ. ಬಿಜೆಪಿಯವರು ಸರಿಯಾಗಿ ಓದ್ಕೊಂಡು ಸದನಕ್ಕೆ ಬರಲ್ಲ ಅಂತ ಸಿಎಂ ಕಿಡಿ. 2013ರಿಂದ ಕೇಂದ್ರ ಅನುದಾನ ಕೊಟ್ಟಿಲ್ಲ ಎಂದ ಸರ್ಕಾರ. ಉತ್ತರ ಕನ್ನಡದಲ್ಲಿ ಕಿದ್ವಾಯಿ ಆಸ್ಪತ್ರೆಗೆ ಮನವಿ. ಈ ಎಲ್ಲ ಸುದ್ದಿಯನ್ನ ನೋಡೋಣ ಸದನ ಕದನ ನ್ಯೂಸ್ ಟಾಪ್ 9ನಲ್ಲಿ.
ವಿಧಾನ ಪರಿಷತ್ನಲ್ಲಿ ಕುರ್ಚಿ ಕದನ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮತ್ತು ವಿಪಕ್ಷ ನಾಯಕರ ನಡುವೆ ವಾಗ್ಯುದ್ಧವೇ ನಡೆಯಿತು. ಹೊರಗೆ ಸಿಎಂ ಕುರ್ಚಿ ಅಲುಗಾಡುತ್ತಿದೆ ಅಂತ ಹೇಳ್ತಿದ್ದಾರೆ, ನಾವಂತೂ ಕುರ್ಚಿ ಅಲುಗಾಡಿಸ್ತಿಲ್ಲ ಸಾರ್ ಅಂತ ಛಲವಾದಿ ನಾರಾಯಣಸ್ವಾಮಿ ಹೇಳಿದ್ರೆ ಕೌಂಟರ್ ಕೊಟ್ಟ ಸಿದ್ದರಾಮಯ್ಯ ನನ್ನ ಕುರ್ಚಿ ಅಲುಗಾಡ್ತಿಲ್ಲ, ಈಗಲೂ ನಾವೇ ಇದ್ದೇವೆ, 2028ಕ್ಕೂ ನಾವೇ ಬರ್ತೇವೆ ಅಂತ ಹೇಳಿದ್ರು. ನೀವು ಬರೀ ಹಿಂಬಾಗಿಲಿನಿಂದಲೇ ಅಧಿಕಾರಕ್ಕೆ ಬಂದಿದ್ದೀರಿ ಅಂತ ಕುಟುಕಿದ್ದಾರೆ.
ಅಲುಗಾಡ್ಸೋರು ನಮ್ಮಲ್ಲಿ ಯಾರೂ ಇಲ್ಲ.
ಈಗ
ನಾವು ನಿಮ್ಮನ್ನು ಫ್ರೀ ಬಿಟ್ಬಿಟ್ಟಿದೀವಿ, ನಿಮ್ಮನ್ನು ಅಲುಗಾಡ್ಸೋರು ನೀವು ಮಾಡ್ತೀರಾ?
ನನ್ನನ್ನು ಯಾರು ಅಲುಗಾಡ್ಸಕ್ಕಲ್ಲ. ನಮ್ಮ ಸರ್ಕಾರ ಗಟ್ಟಿಯಾಗಿದೆ, ಇದರಿಂದ ಅಲ್ಲಾಡೋದ ಪ್ರಶ್ನೆನೇ ಇಲ್ಲ. 2.5 ವರ್ಷ ಕಂಪ್ಲೀಟ್ ಮಾಡ್ತದೆ, ಆಮೇಲೆ 28ರಲ್ಲೂ ಕೂಡ ನಾವೇ ಬರ್ತೀವಿ.
2 ದಿನ ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಉತ್ತರ ನೀಡಲು ಆಗಿರಲಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಕ್ಕೆ ನಾಟಿ ಕೋಳಿ ಪ್ರಭಾವವೇ ಅಂತ ಬಿಜೆಪಿ ಸದಸ್ಯ ಸಿಟಿ ರವಿ ವ್ಯಂಗ್ಯವಾಡಿದ್ರು. ಈ ವೇಳೆ ದೆಹಲಿ ಎಫೆಕ್ಟ್ ಬಿಜೆಪಿ ಕೇಶವ ಪ್ರಸಾದ್ ಕೂಡ ಲೇವಡಿ ಮಾಡಿದ್ರು. ಈ ವೇಳೆ ಸಿದ್ದರಾಮಯ್ಯ ನಾಟಿ ಕೋಳಿ ದೆಹಲಿ ಎಫೆಕ್ಟ್ ಅಲ್ಲ, ಮೀನು ತಿಂದ ಎಫೆಕ್ಟ್ ಅಂತಂದ್ರು. ನನಗೆ ಸಮುದ್ರದ ಮೀನು ತಿಂದ್ರೆ ಅಲರ್ಜಿ ಅಂತ ಕಾಣುತ್ತೆ ಅಂತ ಹೊರಟ್ಟಿ ಮಾತಿಗೂ ಪ್ರತಿಕ್ರಿಯಿಸಿದ್ರು.
ನಾಟಿ ಕೋಳಿ ಎಫೆಕ್ಟು ಅಲ್ಲ, ದಿಲ್ಲಿ ಎಫೆಕ್ಟು ಅಲ್ಲ, ಮೀನಿನ ಎಫೆಕ್ಟು. ಯಾಕಂತಂದ್ರೆ ನಾನು ಒಂದು ಕಡೆ ಊಟಕ್ಕೆ ಹೋಗಿದ್ದೆ, ಅಲ್ಲಿ ಮೀನು ಮಾಡಿಬಿಟ್ಟಿದ್ರು, ಮೀನು ತಿಂದ್ಬಿಟ್ಟೆ. ಸೊ ಅದರಿಂದ ಎಫೆಕ್ಟ್ ಆಗಿರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಇಲ್ಲ,
ಸಭಾಪತಿಯವರಿಗೆ ಬೋನ್ಲೆಸ್ ಅಂತ ಹೆಂಗ್ ಗೊತ್ತಾಗತ್ತೆ ಅವ್ರಿಗೆ?
ಬಹಳ ಜನಕ್ಕೆ ತಿನ್ನಲ್ಲ, ಅದ್ರ ವಿಚಾರ ತಿಳ್ಕೊಂಡಿರ್ತಾರೆ.
ಬೋನ್ಲೆಸ್ ತಿಂದ್ವಿ.
ಆದ್ರೆ ಇವರು ತಿಂದಿದ್ದಾರೆ.
ಉತ್ತರ ಕರ್ನಾಟಕಕ್ಕೆ ಕಾಂಗ್ರೆಸ್ ಸರ್ಕಾರ ಅನುದಾನ ಕೊಟ್ಟಿದ್ರೆ ನಿಮ್ಮ ಶಾಸಕರಿಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಕೇಳಿದ್ರು ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರಶ್ನಿಸಿದ್ರು. ಈ ವೇಳೆ ಮಧ್ಯ ಪ್ರವೇಶಿಸಿದ ಸಚಿವ ಸಂತೋಷ್ ಲಾಡ್ ನಿಮ್ಮ ಉಮೇಶ್ ಕತ್ತಿ ಏಕೆ ಪ್ರತ್ಯೇಕ ರಾಜ್ಯ ಕೇಳಿದ್ರು ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಈ ವೇಳೆ ಸದನದಲ್ಲಿ ಗದ್ದಲ ಉಂಟಾಗಿ ಬಿಜೆಪಿ ಸದಸ್ಯರು ಸಭಾತ್ಯಾಗ ಮಾಡಿದ್ರು. ಬಿಜೆಪಿಯವರಿಗೆ ಸರಿಯಾಗಿ ಮಾಹಿತಿ ಇಲ್ಲ, ಸರಿಯಾಗಿ ಓದಿಕೊಂಡು ಬರಲ್ಲ. ರವಿಕುಮಾರ್, ಕೇಶವ್ ಪ್ರಸಾದ್ ಬರೀ ಸುಳ್ಳು ಹೇಳ್ತಾರೆ ಅಂತ ಸಿದ್ದರಾಮಯ್ಯ ಆಕ್ರೋಶ ಹೊರಹಾಕಿದ್ದಾರೆ.
ಗೊತ್ತಿತ್ತು ನೀವು ಹಿಂಗ್ ಮಾಡ್ತೀರಿ ಅಂತ.
ಮಾನ್ಯ ಅಧ್ಯಕ್ಷರೇ, ವಾಕೌಟ್ ಮಾಡಬೇಕಾಗಿತ್ತು. ಅವರಿಗೆ ಮಾಹಿತಿನೂ ಇಲ್ಲ, ಸರಿಯಾಗಿ ಓದ್ಕೊಂಡು ಬಂದಿಲ್ಲ, ಸರಿಯಾಗಿ ಕೇಳಕ್ಕೂ ಇಲ್ಲ. ಕ್ಲಾರಿಫಿಕೇಶನ್ ಅಂದ್ರೆ ಸುಳ್ಳು ಸುಳ್ಳು ಎಲ್ಲ ಹೇಳೋದು. ಕ್ಲಾರಿಫಿಕೇಶನ್ನಲ್ಲಿ ರವಿಕುಮಾರು ಮತ್ತೆ ಕೇಶವ ಪ್ರಸಾದ್ ಅವರು ಎಲ್ಲ ಬರೀ ಸುಳ್ಳು ಹೇಳ್ತಾರೆ.
ಕೇಂದ್ರ ಸರ್ಕಾರದಿಂದ 11,495 ಕೋಟಿ ಕೊಡಲಿಲ್ಲ. ಕಳೆದ 5 ವರ್ಷಗಳಲ್ಲಿ 1.25 ಲಕ್ಷ ಕೋಟಿ ನಷ್ಟವಾಗಿದೆ. 4.50 ಲಕ್ಷ ಕೋಟಿ ತೆರಿಗೆ ಪ್ರತಿ ವರ್ಷ ಹೋಗುತ್ತಿದೆ. ಹೀಗಾಗಿ 1.25 ಲಕ್ಷ ಕೋಟಿ ಕೇಂದ್ರದಿಂದ ನಷ್ಟ ಆಗಿದೆ ಅಂತ ಸಿಎಂ ಸಿದ್ದರಾಮಯ್ಯ ಆರೋಪಿಸಿದ್ರು. ಕರ್ನಾಟಕಕ್ಕೆ ಆಗಿರೋ ಅನ್ಯಾಯ ಕೇಳಲು ಒಂದು ನಿಯೋಗ ದೆಹಲಿಗೆ ಹೋಗೋಣ ಅಂತ ಹೇಳಿದ್ರು.
ಕೇಂದ್ರ ಸರ್ಕಾರ 2 ಲಕ್ಷ ಕೋಟಿ ಕೊಟ್ಬಿಟ್ಟಿದೆ. ಯಾರು ದುಡ್ಡು ಕೊಟ್ಟಿದ್ದಾರೆ? 1,25,000 ಕೋಟಿ 5 ವರ್ಷದಲ್ಲಿ ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂಥ ದುಡ್ಡು ಬರಲಿಲ್ಲ, ನಷ್ಟ ಆಗಿರ್ತಕ್ಕಂಥದ್ದು.
ಕರ್ನಾಟಕಕ್ಕೆ ಸತತವಾಗಿ ಅನ್ಯಾಯವಾಗಿದೆ. ಎಫ್ಆರ್ಪಿ ನಿಗದಿ ಮಾಡುವವರು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ನಮ್ಮ ನೆರವಿಗೆ ಬರಬೇಕು. ಗುಜರಾತ್ ಸೇರಿ ಬೇರೆ ರಾಜ್ಯಗಳಿಗೆ ಎಫ್ಆರ್ಪಿ ಜಾಸ್ತಿ ಮಾಡ್ತೀರಾ, ಆದ್ರೆ ನಮಗೆ ಯಾಕೆ ತಾರತಮ್ಯ ಅಂತ ವಿಧಾನ ಪರಿಷತ್ನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಸಮಾಧಾನ ಹೊರಹಾಕಿದ್ರು.
FRP ನಿಗದಿ ಮಾಡೋರು ಅವರು, MSP ನಿಗದಿ ಮಾಡೋರು ಅವರು, ರಫ್ತಿಗೆ ನಿಗದಿ ಮಾಡೋರು ಅವರು, ಎಥನಾಲ್ ಹಂಚಿಕೆ ಮಾಡೋರು ಅವರು. ಗುಜರಾತ್ಗೆ ಎಥನಾಲ್ ಹಂಚಿಕೆ ಜಾಸ್ತಿ ಮಾಡ್ತೀರಿ, ಹರಿಯಾಣಕ್ಕೆ ಜಾಸ್ತಿ ಮಾಡ್ತೀರಿ, ಯಾಕೆ ಈ ತಾರತಮ್ಯ?
ನಾವು ಕೇಂದ್ರ ಸರ್ಕಾರಕ್ಕೆ ಅನುದಾನ ಕೇಳಿದ್ದೇವೆ, ಆದ್ರೆ 2013ರಿಂದ ಇಲ್ಲಿವರೆಗೆ ಕೇಂದ್ರ ಅನುದಾನ ಕೊಟ್ಟಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಪರಿಷತ್ನಲ್ಲಿ ನಿನ್ನೆ ಹೇಳಿದ್ರು. ಅಡ್ವಾಣಿ ಉಪಪ್ರಧಾನಿ ಆಗಿದ್ದಾಗ ಬರೆದ ಪತ್ರ ಓದಿದ ಮುಖ್ಯಮಂತ್ರಿ ಬಿಜೆಪಿಯವರು ಉತ್ತರ ಕರ್ನಾಟಕದ ವಿರೋಧಿಗಳು ಅಂತ ಹೇಳಿದ್ರು. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಎನ್ ರವಿಕುಮಾರ್ ಯುಪಿಎಗಿಂತ ಮೋದಿ ಸರ್ಕಾರ ಕರ್ನಾಟಕಕ್ಕೆ ಹೆಚ್ಚು ಅನುದಾನ ಕೊಟ್ಟಿದೆ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಕಳೆದ UPAಗೆ ಸರ್ಕಾರಕ್ಕೆ ಹೋಲಿಕೆ ಮಾಡಿದರೆ ನಮ್ಮ ನರೇಂದ್ರ ಮೋದಿ ನಾಯಕತ್ವದ ಕೇಂದ್ರ ಸರ್ಕಾರ ಸುಮಾರು 2 ಲಕ್ಷ ಕೋಟಿ ರೂಪಾಯಿ UPA ಸರ್ಕಾರಕ್ಕಿಂತ ಹೆಚ್ಚು ಹಣ ಕೊಟ್ಟಿದೆ. ಮುಖ್ಯಮಂತ್ರಿಗಳು ಒಂದೇ.
I am not yielding. I am not yielding.
ಪರಿಷತ್ನಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆ ಕುರಿತ ಚರ್ಚೆಗೆ ಉತ್ತರಿಸಿದ ಮುಖ್ಯಮಂತ್ರಿ, ನಮ್ಮ ಗ್ಯಾರಂಟಿ ಯೋಜನೆಗಳಿಂದ ತಲಾ ಆದಾಯ ಜಾಸ್ತಿ ಆಗಿದೆ, ಹೀಗಾಗಿ ದೇಶಕ್ಕೆ ನಾವು ನಂಬರ್ 1 ಅಂತ ಸಮರ್ಥಿಸಿಕೊಂಡ್ರು. ಕರ್ನಾಟಕದ ಸರಾಸರಿ ತಲಾ ಆದಾಯ 3,39,813 ರೂಪಾಯಿ. ಕರ್ನಾಟಕ ತಲಾ ಆದಾಯದಲ್ಲಿ ಇಡೀ ದೇಶದಲ್ಲೇ ನಂಬರ್ 1 ಅಂತ ಹೇಳಿದ್ರು.
ನಾವು ತಲಾ ಆದಾಯ ಯಾಕೆ ನಂಬರ್ 1 ಆಗಿದ್ದೀವಿ ಈ ದೇಶದಲ್ಲಿ ಅಂತಂದ್ರೆ, ದೇಶದಲ್ಲೇ ನಂಬರ್ 1 ಯಾಕಾಗಿದ್ದೀವಿ ಅಂತಂದ್ರೆ ಗ್ಯಾರಂಟಿ ಯೋಜನೆಗಳಿಂದ.
ಉತ್ತರ ಕರ್ನಾಟಕ ಹೆಚ್ಚು ಅಭಿವೃದ್ಧಿ ಆಗದೇ ಇರಲು ಹೈನುಗಾರಿಕೆ ಕಡಿಮೆ ಇರೋದು ಒಂದು ಕಾರಣ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಬೆಂಗಳೂರು ಹಾಲು ಒಕ್ಕೂಟದಿಂದ 17 ಲಕ್ಷ ಲೀಟರ್ ಹಾಲು ಬರುತ್ತೆ. ಆದ್ರೆ ಕಲಬುರಗಿಯಲ್ಲಿ ಕೇವಲ 68,000 ಬರುತ್ತೆ. ಉತ್ತರ ಮತ್ತು ಕಲ್ಯಾಣ ಕರ್ನಾಟಕ ಎರಡು ಸೇರಿ ಅಂದಾಜು 2 ಕೋಟಿ 96 ಲಕ್ಷದ ಲೀಟರ್ ಹಾಲು ಬರುತ್ತೆ. ಡೈರಿ ಆಕ್ಟಿವಿಟಿ ಜಾಸ್ತಿ ಆದ್ರೆ ಗುಳೆ ಹೋಗೋದು ಕಡಿಮೆ ಆಗುತ್ತೆ ಅಂತ ಹೇಳಿದ್ರು.
17 ಲಕ್ಷ ಒಂದು ದಿನಕ್ಕೆ ಬೆಂಗಳೂರು ನಗರದಲ್ಲಿ ಬೆಂಗಳೂರು ಯೂನಿಯನ್ ಬರ್ತಾ ಇದ್ರೆ ಅಲ್ಲಿ 67,000 ಬರ್ತದೆ. ಸೊ ಇದು ನ್ಯಾಚುರಲಿ ಇಂಬ್ಯಾಲೆನ್ಸ್ ಆಗಲಿಕ್ಕೆ ಕಾರಣ ಆಗುತ್ತೆ, ಪ್ರಾದೇಶಿಕ ಅಸಮಾನತೆ ಕಾರಣ ಆಗುತ್ತೆ. ಅದಕ್ಕೆ ನಾನು ಸುಮ್ಮನೆ ಇದನ್ನು ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ.
ಉತ್ತರ ಕನ್ನಡ ಜಿಲ್ಲೆ ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅಂತ ವಿಧಾನ ಪರಿಷತ್ನಲ್ಲಿ ಸದಸ್ಯ ಸಂಕನೂರ್ ಹೇಳಿದ್ರು. ಕಾರವಾರ ಹೊರತುಪಡಿಸಿ ಟಾಪ್ 14ರಲ್ಲಿ ಒಂದೂ ಇಲ್ಲ. ಶಾಲಾ ಕಾಲೇಜುಗಳಲ್ಲಿ ಕೊಠಡಿಗಳ ಕೊರತೆ ಸಾಕಷ್ಟಿದೆ. ಖಾಲಿ ಇರುವ ಹುದ್ದೆಗಳನ್ನ ಆದಷ್ಟು ಬೇಗ ತುಂಬಬೇಕು. ಕ್ಯಾನ್ಸರ್ ರೋಗಿಗಳಿಗೆ ಕಿದ್ವಾಯಿ ಆಸ್ಪತ್ರೆ ತೆಗೆಯಬೇಕು ಅಂತ ಒತ್ತಾಯಿಸಿದ್ದಾರೆ.
MDH Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
MDH, MDH.